ಆಚ್ ಕಡೆ ಮಳೆ ಬರ್ತಾ ಇದೆ ನೋಡಿದ್ರಾ? ಮಗು ಮಾತ್ರ ಬೇಕು, ಫೀಸ್ ಮಾತ್ರ ಕಟ್ಟಲ್ಲ. ಈವ್ನಿಂಗ್ ಬನ್ನಿ, ಇಲ್ಲೇ ಡಿನ್ನರ್ ಮುಗಿಸ್ಕೊಂಡು ಹೋಗ್ಬೋದು ಅಂತ. ಸೊ ಇದಕ್ಕೂ ಸೊಂಟ ಬರಲ್ಲ. ಅದೆಲ್ಲ ನನ್ಸಾಗಿ ಕಾಚೆ ಕಾಚೆ. ಈ ಶಾರದನ ಸಾಂಬಾರಮ್ಮನ ಲಿವರ್ ನಾನು.
ಸೂಪರ್ ಆಗಿದೆ.
ಗೌರಿ ಹಬ್ಬಕ್ಕೆ ಅಣ್ಣ ಇವಾಗ್ಲೇನೆ ನನ್ಗೆ ಬಾಗ್ನ ಕೊಟ್ಬಿಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಫಸ್ಟ್ ಟೈಮ್ ನನ್ಗೆ ಗೌರಿ ಹಬ್ಬದ್ದು ಬಾಗ್ನ ಬಂದಿರೋದು.
Hi all, welcome back to my YouTube channel Nethra M J vlogs. ಎಲ್ಲ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ರಕ್ಷಾಬಂಧನದ ವ್ಲಾಗ್ ಆಗಿರುತ್ತೆ. ನಿನ್ನೆ ಅಷ್ಟೇ ವರಮಹಾಲಕ್ಷ್ಮಿ ಹಬ್ಬ ಮುಗೀತು. ನಾನಿನ್ನೂ ಏನು ಪೂಜೆ ಸಾಮಾನೆಲ್ಲ ಎತ್ತಿಟ್ಟಿಲ್ಲ, ಯಾಕಂದರೆ ತುಂಬ ಟಯರ್ಡ್ ಆಗಿದ್ದೆ. ಸೊ ಹಾಗಾಗಿ ಆಗಷ್ಟೇ ಎದ್ದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ನಮ್ಮ ನೇಬರು ಅವ್ರ ಮಗಳು ಪ್ರತಿ ವರ್ಷ ನಮ್ಮ ಮನೆ ಮುಂದೆ ಇದ್ದಾಗ ರಾಖಿ ಕಟ್ತಾ ಇತ್ತು. ಸೊ ಹಾಗೆ ಈ ವರ್ಷ ಕೂಡ ಅವರು ಬೇರೆ ಕ ಫ್ಲ್ಯಾಟಿಗೆ ಶಿಫ್ಟ್ ಆಗಿದ್ದಾರೆ. ಬಟ್ ಅಲ್ಲಿಂದ ಬಂದು ರಾಖಿ ಕಟ್ಬಿಟ್ಟು ಸ್ವೀಟ್ಸ್ ಎಲ್ಲ ತೊಗೊಂಡು ಬಂದು ಕೊಟ್ಟು ಹೋಗ್ತಾ ಇದ್ದಾರೆ ನನ್ನ ಮಕ್ಕಳಿಗೆ. ಹಾಗೆ ನನ್ನ ಮಗ ಸ್ವಲ್ಪ ಯಾರ ಜೊತೆನೂ ಮಿಂಗಲ್ ಆಗಲ್ಲ, ಅದರಲ್ಲೂ ಹುಡುಗೀರಂತಂದರೆ ಊರ ಮೈಲಿ ದೂರ ಹೋಗಿರ್ತಾನೆ. ಬಟ್ ಇದು ಯಾವಾಗಲೂ ನಮ್ಮನೆ ಮುಂದೆನೇ ಪಾಪು ಆಡ್ಕೊಂಡಿರೋದಲ್ವ, ನಮ್ಮ ಮನೆಗೆಲ್ಲ ಬರೋದು ಹೋಗೋದು ಎಲ್ಲ ಮಾಡ್ತಾ ಇರೋದ್ರಿಂದ ರಾಖಿ ಕಟ್ಟಿರೋದಕ್ಕೋಸ್ಕರ ಅವನು ಸ್ವೀಟ್ಸ್ ಕೊಡ್ತಾ ಇದ್ದ. ಇನ್ನು ಅವರು ಬಂದು ರಾಖಿ ಎಲ್ಲ ಕಟ್ಬಿಟ್ಟು ಅವರು ಹೊರಡ್ತಾ ಇದ್ದಾರೆ. ಸೊ ಈ ವ್ಲಾಗು ನೈಟಿಂದ ಮತ್ತೆ ಕಂಟಿನ್ಯೂ ಆಗುತ್ತೆ.
ಲಾಕ್ ಮಾಡ್ದವ.
ಹಾಯ್ ಹಲೋ, ಈಗ ಈಗ ಟೈಮು ಆರೂವರೆ ಆಗಿದೆ. ಸೊ ಈವ್ನಿಂಗ್ ಇಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆಚ್ ಕಡೆ ಮಳೆ ಬರ್ತಾ ಇದೆ. ಇವಾಗ ಏನಕ್ಕೆ ವ್ಲಾಗ್ ಮಾಡ್ತಾ ಇದ್ದೀನಿ ಅಂದ್ರೆ, ಇವತ್ತು ರಕ್ಷಾಬಂಧನ್. ನನ್ನ ಫೇಸ್ಬುಕ್ಕಲ್ಲಿ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರಾ, ನನ್ನ ಅಣ್ಣ ತಮ್ಮದಿರ್ಗೆಲ್ಲರಿಗೂ ರಕ್ಷಾಬಂಧನ್ ಹಬ್ಬದ ಶುಭಾಶಯಗಳು. ಈ ವಿಡಿಯೋ ಪೋಸ್ಟ್ ಮಾಡೋ ಅಷ್ಟೊತ್ತಿಗೆ ಹಬ್ಬ ಮುಗ್ದೋಗಿರುತ್ತೆ. ಸೊ ಬಿಲೇಟೆಡ್ ಆಗಿ ವಿಶ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇವತ್ತು ಅಣ್ಣಗೆ ರಾಖಿ ಕಟ್ಟಬೇಕು, ಹಾಗಾಗಿ ಅಣ್ಣ ಮನೆಗೆ ಹೋಗ್ತಾ ಇದ್ದೀವಿ. ಬೆಳಗ್ಗೆನೇ ಹೋಗ್ಬೇಕಿತ್ತು, ನಿನ್ನೆ ತಾನೇ ಹಬ್ಬ ಮುಗೀತಲ್ಲ. ಸೊ ಅದೆಲ್ಲ ಎತ್ತಿಟ್ಟು ಕ್ಲೀನ್ ಮಾಡಿ ಎಲ್ಲ ಮಾಡೋಕ್ಕೆ ಫುಲ್ ಟಯರ್ಡ್ ಆಗೋಗಿತ್ತು. ಸೊ ಅಣ್ಣವ್ರು ಹೇಳಿದ್ರು ಈವ್ನಿಂಗ್ ಬನ್ನಿ, ಇಲ್ಲೇ ಡಿನ್ನರ್ ಮುಗಿಸ್ಕೊಂಡು ಹೋಗ್ಬೋದು ಅಂತ. ಸೊ ಹಾಗಾಗಿ ಇವಾಗ ಹೋಗ್ತಾ ಇದ್ದೀವಿ. ಆ್ಯಂಡ್ ಅಜ್ಜಿ ಮಕ್ಕಳು ಎಲ್ಲಾನು ಕರ್ಕೊಂಡು, ನನ್ನ ಹಸ್ಬೆಂಡ್ ಎಲ್ಲಾನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಆ್ಯಂಡ್ ನನ್ನ ಮಗಳು ಅಕ್ಕ ಮಕ್ಕಳಿಗೆ ರಾಖಿ ಕಟ್ಟಬೇಕು. ಆ್ಯಂಡ್ ನನ್ನ ಮಗ ಬೆಳಗ್ಗೆ ನಮ್ಮ ನೇಬರ್ ಇದ್ದರು, ಸೊ ಅವ್ರು ಎವ್ರಿ ಇಯರ್ ಕಟ್ಸ್ಕೊಳ್ತಾ ಇದ್ರು. ಸೊ ಈ ಇಯರ್ ಪಾಪ ಅಲ್ಲಿಂದ ಬಂದು ಕಟ್ಸ್ಕೊಂಡು ಹೋದರು. ಮುಗಿಸ್ಕೊಂಡು ನೈಟ್ ಡಿನ್ನರ್ ಮುಗಿಸ್ಕೊಂಡು ಬರೋದು ಅಂತ. ಸೊ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ವೀಡಿಯೋಸ್ನ ನೋಡಿ. ಆ್ಯಂಡ್ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಫಾಲೋ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಸೊ ಇವತ್ತಿನ ದಿನ ಸ್ಟಾರ್ಟ್ ಆಗಿದೆ, ಅಂದರೆ ದಿನ ಸ್ಟಾರ್ಟ್ ಆಗಿಲ್ಲ, ದಿನ ಸ್ಟಾರ್ಟ್ ಆಗಿ ಮುಕ್ಕಾಲ್ಡೇ ಆಗೋಗಿದೆ. ಸೊ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಏನೆಲ್ಲ ಆಗುತ್ತೆ ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬಂದಿದ್ದೀನಿ.
ಹಿಡ್ಕೊ ಹಿಡ್ಕೊ, ಕರೆಕ್ಟಾಗಿ ಪೋಸ್ ಇದೆ. ಹೋಗ ಕೊಡು.
ಈಗ ನನ್ನ ಮಗಳು ಕಾರ್ತಿಕ್ ಹಾಗೆ ಗೋಕುಲ್ಗೆ ರಾಖಿ ಕಟ್ತಾರೆ. ಹ್ಞೂ, ತುಂಬ ಬ್ರಿಲಿಯಂಟ್ ಸ್ಟೂಡೆಂಟ್, ಓದ್ತಾ ಇರೋದು. ಏನು ಓದ್ತಾ ಇದೀಯ? ತೋರ್ಸು ತೋರ್ಸು, ಏನು ಓದಿದ್ಯಾ?
Computer,
computer. ನಾಳೆ ಯಾವ್ದು ಇರೋದು ಎಕ್ಸಾಮು?
English computer,
English ಓದ್ದಾ? ಓದಿದ್ಯಾ?
grammar text book ನೋಡ್ಕೊಂಡು
ನಾಳೆ ಬೆಳಗ್ಗೆ ಬರ್ತೀಯ, don't worry, ನಾನಿದ್ದೀನಿ. ಸಾಕಿಡು. ನಾನು ಕೊಟ್ಟಿರೋ ಸ್ವೀಟ್ ನನ್ಗೆ ನಾನು ಇಲ್ಲಿ ತಗೋ ನಾನೇನು ತೊಗೊಂಡೇ ಬಂದಿಲ್ಲ, ಅಯ್ಯೋ ಎಲ್ಲ ಯಾರು ಹೊತ್ಕೊಂಡು ಹೋಗ್ತಾರೆ ಅಂತ. ಇದು ದೊಡ್ಡ ಮಗ, ಅಕ್ಕ ಅವ್ರ ಮಗ, ದೊಡ್ಡ ಮಗ ಗೋಕುಲ್. ಇವನು ಚಿಕ್ಕವನು, ನನ್ನ ಹತ್ರ ಒದೇ ತಿನ್ನೋನು.
ಯಾವ ಯಾವ ಸ್ವೀಟ್ ಇಡೋಣ?
ಯಾವ್ದೋ ಅಂದ್ಕೊಂಡು ನಿನ್ನ ಮಕ್ಳಿಗೆ ಯಾವ್ದು ಇಷ್ಟನೋ ಅದನ್ನೇ ಕೊಡು.
ಕೊಡ್ತೀನಿ. ಇರು, ಒತ್ತರಿಗೆ ಇದು பிடிக்கும், ஒருத்தருக்கு அது பிடிக்கும். ஒன்று ಸಾಕು.
ಹಾಂ ಮೇಡಮ್, ಕಟ್ಟಿದ್ರೆ ಬೇಗ ಓಡೋಗ್ಬಿಡ್ಬೋದು ನಾವು.
ಅಜ್ಜೋ ಓಡೋಡ್ತೀಯಾ ಎಲ್ಲ
ಹ್ಞೂ ಓಹ್, ಆಮೇಲೆ ಬಗ್ಗು ಅರ್ಶಿನ ಅಲ್ಲಮ್ಮ, ಕುಂಕುಮ ಇಡ್ಬೇಕು ತಾಯಿ. ಕುಂಕುಮ ಇಡು ಅಂದೆ ನಾನು. ಇದಕ್ಕೆ ರಾಖಿಗೆ ಅರ್ಶಿನ ಕುಂಕುಮ ಇಡು.
ನಿದ್ದೆ ಮಾಡ್ತಾರೆ ನಮ್ಮ ಮನೇಲಿ ಬಂದು. ಇಲ್ಲೊಂದು ಮಳೆ ಇಲ್ಲ, ಅಲ್ಲೊಂದು ಮಳೆ, ನಮ್ಮ ರೋಡೇ ಮಳೆ ಇಲ್ಲ,
ಹಾಂ, ಸತೀಶ್ ಇಲ್ಲಿ ಮನೆ ಹತ್ರ ಹತ್ರ ಬಂತಂತೆ, ಅವಾಗ ಮಳೆ ಸ್ಟಾರ್ಟ್ ಆಯ್ತಂತೆ.
ಇಲ್ಲ ಮಳೆನೇ ಇಲ್ಲ, ಆ ಕಡೆ ಮಳೆ. ಏ ಮಳೆ ಬಂತು ಸುಳ್ಳು ಹೇಳ್ತೀಯಾ ಅಂತಾರೆ.
ಏಯ್, ನಾನು ಬರೋಷ್ಟೊತ್ತಿಗೆ ರಾಖಿ ಕಟ್ಟಾಕ್ಬಿಟ್ಟಿದ್ದೆ.
ನಾನು ಮಾತಾಡ್ಕೊಂಡು ನಿಂತಿದ್ದೀನಿ.
ಹೇಳು, ವರ್ಷ ವರ್ಷ ನಾವೆಷ್ಟೇ ದೂರ ಹೋದ್ರು ಬಂದು ರಾಖಿ ಕಟ್ಸ್ಕೊಂಡು ಹೋಗ್ಬೇಕಣ್ಣ ಅಂತ ಹೇಳು.
ಬರಬೇಕು ನೀವೇ.
ಕರೆಕ್ಟು, ನಾನೇ ಬರಬೇಕು.
ಹಾಂ, ನಾವೇ ಬರಬೇಕು, ನೀವು ಬರ ನಾವು ಬರಲ್ಲಮ್ಮ, ನೀವೇ ಬರಬೇಕು.
ಓ, ನೀವು ಬರಲ್ಲ ನೋಡ್ದಾ?
ಹಾಂ,
ಅದ್ರಲ್ಲೂ ಪಾರ್ಶಿಯಾಲಿಟಿನೇ.
ಪಾರ್ಸಲ್ ಐತಪ್ಪ.
ಇರು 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 ಇರು, ಅರ್ಜೆಂಟ್ ಏನಿರು ಕೊಡ.
ಕೊಟ್ಬಿಡೋಣ.
ಒಳ್ಳೆ ಕೆಲಸ, ನಾನು ಇವಾಗ ಅಂಗಡಿ ಹೋಗೋಣ ಅಂತಿದ್ದೆ. ಕಾರ್ತಿಕ್ಗೆ ಹೇಳು, ಒಂದು ತಿಂಗಳು ದೊಡ್ಡವನು, ಚೆನ್ನಾಗಿ ಓದು. ಹಾಂ, ಈ ಸಲ ನಮ್ಮ ಅಮ್ಮ ಹತ್ರ ಜಾಸ್ತಿ ಓದೇ ತಿನ್ಬೇಡ.
Thank you ಎಲ್ಲ
ಅಳ್ತಾನೆ ಇವನು.
ಯಾರು ಅಳ್ತಾನೆ ಇಲ್ಲ.
ಹಾಂ,
ಮಗು ಚೆನ್ನಾಗಿರ್ಬೇಕಪ್ಪ. ಸಾಕು ಮಗ, ಅದು ಮಗ ನೀನು.
ಅಕ್ಕ ಮನೆಯಲ್ಲಿ ಮಕ್ಕಳಿಗೆ ರಾಖಿ ಕಟ್ಟಿಸ್ಬಿಟ್ಟು ಇವಾಗ ನಾವು ಅಣ್ಣ ಮನೆಗೆ ಹೋಗ್ತಾ ಇದ್ದೀವಿ. ಫುಲ್ಲು ಮಳೆ ಬರ್ತಾ ಇದೆ, ಬಟ್ ಕ್ಲೈಮೇಟ್ ಒಂಥರ ಕೂಲಾಗಿ ಚೆನ್ನಾಗಿದೆ.
ಅಲ್ಲಿ ಎಲ್ರು ಚೆನ್ನಾಗಿದ್ದಾರಾ?
ಕೇಳು ಮಮ್ಮಿನ, ಮಮ್ಮಿ ನಂಗೊಂದು ತಮ್ಮ ಕೊಡು, ನಾನು ರಾಖಿ ಕಟ್ತೀನಿ ಬರೋ ವರ್ಷ ಅಂತ. ಅಲ್ಲ ಅಲ್ಲ ನೋಡಿದ್ರಾ, ಮಗು ಮಾತ್ರ ಬೇಕು, ಫೀಸ್ ಮಾತ್ರ ಕಟ್ಟಲ್ಲ.
ಈ ಕಡೆ
ಸ್ವೀಟು ಇನ್ನು ನಾನು ಅಣ್ಣ ಮನೆಗೆ ಬಂದಿದ್ದೀನಿ ರಾಖಿ ಕಟ್ಟಕ್ಕೆ ಅಂತ ಅಂದ್ಬಿಟ್ಟು. ಈ ಅಣ್ಣ ಬಗ್ಗೆ ಹೇಳ್ಬೇಕಂತಂದರೆ ಸ್ವಲ್ಪ ಸ್ಪೆಷಲೇನೆ. ಯಾಕೆ ಅಂತಂದರೆ ಇವರು ನನ್ನ ಒಡ ಹುಟ್ಟಿದವರಲ್ಲ, ಬಟ್ ಹದಿನೈದು ಹದಿನೆಂಟು ವರ್ಷದಿಂದ ನನಗೆ ಪರಿಚಯ. ಅಂದರೆ ಸತೀಶ್ ಅವ್ರ ಫ್ರೆಂಡು, ಸತೀಶ್ಗೆ ಕ್ಲಾಸ್ಮೇಟು. ಸೊ ನಾನು ನಾನು ಹಾಗೆ ಸತೀಶ್ ಯಾವಾಗ ಲವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ, ಸೊ ಆವಾಗಿಂದನೂ ಇವ್ರು ನಮ್ಮ ಜೊತೆಲೇ ಇದ್ದಾರೆ. ಸೊ ಆವಾಗಲಿಂದನೂ ಒಂದು ಸ್ವಂತ ಅಣ್ಣನ ಫೀಲೇ ನನಗೆ ಬಂದಿರೋದು. ಸೊ ಎವ್ರಿ ಇಯರ್ ಆವಾಗಿಂದ ಇವಾಗವರೆಗೂ ಪ್ರತಿ ವರ್ಷನೂ ನಾನು ರಾಖಿ ಕಟ್ಕೊಂಡೇ ಬಂದಿದ್ದೀನಿ. ಹಾಗೆ ಅಣ್ಣ ಕೂಡ ಅಷ್ಟೇ, ಸ್ವಂತ ಅಕ್ಕ ತಂಗಿರು ಯಾರೂ ಇಲ್ಲ. ಬಟ್ ಯಾವತ್ತೂ ನನ್ ನನ್ನನ್ನು ಬೇರೆಯವಳು ಅನ್ನೋ ಥರ ಅವ್ರು ಯಾವತ್ತೂ ತೋರಿಸ್ಕೊಂಡಿಲ್ಲ. ನನ್ನನ್ನು ಸ್ವಂತ ತಂಗಿ ಥರನೇ ಇವತ್ತವರೆಗೂ ಟ್ರೀಟ್ ಮಾಡಿದ್ದಾರೆ.
ನೀನ್ ಮಾಡು ಮಾಡು ಮಾಡು.
ನೀವು
ಅನ್ಕೊಂಡಿರೋದೆಲ್ಲ ನನ್ಸಾಗ್ಲಿ. ಬರೋ ವರ್ಷ ಅಷ್ಟಕ್ಕೆ ಮನೆ ಒಂದು ತಗೊಳ್ಳಿ, ಸ್ವಂತ ಮನೆ. ಎದ್ದೊಳಿ ಎದ್ದೊಳಿ.
ನಿಂಗೆ
ಓ
ನೀನು ಅಕ್ಕಿ ಹಾಕು.
ಹಾಂ, ಒಳ್ಳೇದಾಗಲಿ ಎಲ್ಲ.
ಹಾ ಆಯ್ತು. ಹಾ ಅಚ್ಚು ಅಕ್ಷತೆ ಹಾಕ್ ನೀನು. ಅಲ್ಲ ಅಚ್ಚು ನೀನು ಅಕ್ಷತೆ ಹಾಕ್ ಹೋಗಿ.
ಬಾಯಿಗೆ ಹಾಕ್ಬಿಟ್ಟಾಳ ಬಕ್ಕು.
ಕಾಲ್ ಮುಕ್ಕೊಳ. ಏಯ್ ಚಿಂಟು, ಕಾಲ್ ಮುಕ್ಕೊಳ ಅಕ್ಕನ.
ಹ್ಮ್ ಕಾಲ್ ಮುಗಿಯಾ ಕಾಲ್ ಮುಗಿಯಾ.
ಏಯ್, ಒಂದ್ ಮೂರ್ ಸಲ
ಮುಗಿಸ್ಬೇಕು.
ಏನು ಇವ್ರು ಹಿಂಗಾಡ್ತಾವ್ರೆ? ಅಲ್ಲ ಮನೆ.
ಕಾಲ್ ಮುಗಿಯೋ.
ಹಾ ತಗೋ, ಇದು ಅಚ್ಚು ಕೊಟ್ಬಿಡು ಗಿಫ್ಟ್.
ಹಾ,
ಎದ್ದು ನಿಂತ್ಕೊಂಡ್ ಕೊಡು, ಕರೆಕ್ಟಾಗಿ ಎರಡು ಕೈ ಕೊಡು.
ಓಪನ್ ಮಾಡು ಮಕ್ಷ ನಿಂದು.
ನಿಂದು ಓಪನ್ ಮಾಡಮ್ಮ.
ಕಾಚೆ ಕಾಚೆ. ವಾವ್, ನಾನು ಆಕ್ಚುಲಿ ಬ್ಲ್ಯಾಕ್.
ಈ ಸಲ ಅಣ್ಣ ನನಗೆ ರಕ್ಷಾಬಂಧನ್ ಗಿಫ್ಟಾಗಿ ಕಾಲ್ ಚೈನ್ ಕೊಡಿಸಿದ್ದಾರೆ.
ಕೊಡು.
ಇದು ಕಾಸ್ಟ್ಲಿಯೆಸ್ಟ್ ಗಿಫ್ಟ್ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ ನಾನು ಯಾವತ್ತೂ ಗಿಫ್ಟ್ಸ್ ಎಲ್ಲ ಎಕ್ಸ್ಪೆಕ್ಟೇ ಮಾಡಲ್ಲ, ಯಾರಿಂದನೂ ಅಷ್ಟೇ ನಾನು ಯಾವುದೇ ರೀತಿ ಗಿಫ್ಟ್ಸ್ ಎಕ್ಸ್ಪೆಕ್ಟ್ ಮಾಡಲ್ಲ. ನನಗೆ ಆ ಗಿಫ್ಟ್ಸಲ್ಲಿ ಏನೋ ಒಂದು ಪ್ರೈಸ್ ಅನ್ನೋದಕ್ಕಿಂತ ಒಂದು ಎಮೋಷನ್ಸ್ ಇರುತ್ತೆ. ಸೊ ಹಾಗಾಗಿ ನಾನು ಯಾರಿಂದನೂ ಅಷ್ಟು ಈಸಿಯಾಗಿ ಗಿಫ್ಟ್ಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಇದು ನನಗೆ ಪ್ರೀಷಿಯಸ್ ಅಂತಲೇ ಹೇಳ್ಬೋದು. ಫಸ್ಟ್ ಒಂದು ಗಿಫ್ಟ್ ಬರ್ತಾ ಇರೋದು ಅಣ್ಣ ಕಡೆಯಿಂದ, ಅಂದರೆ ಇಷ್ಟು ಕಾಸ್ಟ್ಲಿ. ಅಂದರೆ ಕಾಲ್ ಚೈನ್ ಅಂತಂದರೆ ಇವಾಗೆಲ್ಲ ಗೊತ್ತಲ್ಲ ಚಿನ್ನ ಬೆಳ್ಳಿ ರೇಟೆಲ್ಲ ಎಷ್ಟು ಜಾಸ್ತಿ ಆಗಿದೆ ಅಂತ. ಸೊ ಹಾಗೆ ಅವರು ನನಗೆ ಒಂದು ಕಾಲು ಚೈನ್ ಕೊಟ್ಟರು. ಸೊ ಮೆಮೊರಿಗೆ ನಾನು ಅದು ಯಾವಾಗಲೂ ಹಾಗೆ ಇಟ್ಟಿರ್ತೀನಿ. ಹಾಗೆ ನನ್ನ ಮಗನ ಕಡೆಯಿಂದ ನನ್ನ ಮಗಳಿಗೆ ಡ್ರೆಸ್ ಒಂದು ಈಸ್ಕೊಡ್ಸಿದ್ದೀನಿ. ಹಾಗೆ ಶಾರದಾ ಅವರು ಇವತ್ತು ನನಗೆ ಬಾಗ್ನ ಕೊಡ್ತಿದ್ದಾರೆ. ನನಗೆ ಅದು ಸರ್ಪ್ರೈಸು. ಯಾಕೆ ಅಂತಂದರೆ ಯಾವತ್ತೂ ನನಗೆ ಈ ಥರ ತವ್ರ ಮನೆ ಕಡೆಯಿಂದ ಆಗಲಿ ಅಥವಾ ಹೀಗೆ ಯಾರು ಬಾಗ್ನ ಕೊಟ್ಟಿದ್ದೇ ಇಲ್ಲ. ಫಸ್ಟ್ ಟೈಮ್ ನನಗೆ ಬಾಗ್ನ ಕೊಡ್ತಾ ಇದ್ದಾರೆ ಅಣ್ಣ. ನನಗೆ ಸಿಕ್ಕಾಪಟ್ಟೆ ಒಂಥರ ಎಮೋಷನ್ಸ್ ಆಗೋಯ್ತು. ಅವರು ಕುತ್ಕೊಳ್ಳಿ ಕುತ್ಕೊಳ್ಳಿ ಅಂತಂದರೆ ನಾನು ಏನಕ್ಕೆ ಕುತ್ಕೊಳ್ಳಿ ಅಂತ ಹೇಳ್ತಿದ್ದಾರೆ, ಆಯ್ತಲ್ಲ ಗಿಫ್ಟ್ ಕೊಟ್ಟಾಯಿತು, ರಾಖಿ ಕಟ್ಟಿದ್ದಾಯಿತು ಅಂತೆಲ್ಲ ಯೋಚನೆ ಮಾಡ್ತಿದ್ದೆ. ಬಟ್ ಅಷ್ಟೊತ್ತಿಗೆ ಇಲ್ಲ ಬಾಗ್ನ ಕೊಡ್ತೀರಿ ಕುತ್ಕೊಳ್ಳಿ ಅಂತಂದರು. ನನಗೆ ಯಾವಾಗಲೇ ಕಣ್ಣಲ್ಲಿ ನೀರು ಬಂದ್ಬಿಟ್ಟಿತ್ತು. ಬಟ್ ಎಕ್ಸ್ಪ್ರೆಸ್ ನಾನು ಅಷ್ಟು ಈಸಿಯಾಗಿ ಮಾಡ್ಕೊಳ್ಳಲ್ಲ.
ನೋಡು ಚಿಂಟು, ಬಾರ ಇಲ್ಲಿ ಮಾಡ್ಬಾ.
ನನ್ನ ವಿಡಿಯೋ ಮಾಡ್ಬಿಡಿ, ನಾನು ನೈಟಿಯಲ್ಲಿದ್ದೀನಿ,
ಮಾಡ ಮಾಡ.
ಓ, ಏನ್ ಬಾಗ್ನ ಕೊಡ್ತಾ
ಮಾಡಬೇಡಿ.
ಅಲ್ಲಿ ಅತ್ತೆ ಅತ್ತೆನ್ ಮಾಡು, ಅತ್ತೆ
ಇದೀರಾ?
ನಾವು ಗೌರಿ ಹಬ್ಬಕ್ಕೆ ಇರಲ್ಲ, ಅದಕ್ಕೆ ಇವತ್ತೇ ಕೊಡ್ತಿದೀವಿ.
ಅತ್ತೆನ್ ಮಾಡು.
ಹೋಗ್ತಾ ಇದೀರಾ ಅಲ್ಲಿ?
ಅರ್ಶಿನ ಕುಂಕುಮ ತಗೊಂಡಿರ. ನಾವು ಗೌರಿ ಹಬ್ಬಕ್ಕೆ ಇರಲ್ಲ, ಅದಕ್ಕೆ ಈ ಸಲ ಅದು.
ಇರು, ಅರ್ಶಿನ ಕುಂಕುಮ ಕೊಟ್ಮೇಲೆ ತಾನೇ ನೀವು ಕೊಡಬೇಕು.
ನನ್ನ ಮಾಡ್ಬೇಡ, ನಾನು ನೈಟಿಲಿದ್ದೀನಿ.
ಹಾಗೆ ಈ ವಿಡಿಯೋ ಮಾಡಬೇಕಾದ್ರೆ ಕೂಡ ಎಡಿಟ್ ಮಾಡಬೇಕಾದ್ರೆ ನನಗೆ ಅಳುನ ಕಂಟ್ರೋಲ್ ಮಾಡಿಕೊಂಡು ವಾಯ್ಸ್ ಕೊಡ್ತಾಯಿದ್ದೀನಿ. ಹೆಣ್ಮಕ್ಳಿಗೆ ಗೌರಿ ಹಬ್ಬ ಅಂತಂದರೆ ಒಂಥರ ಸಡಗರ ಅಂತಲೇ ಹೇಳ್ಬೋದು. ತವ್ರ ಮನೆ ಕಡೆಯಿಂದ ಅರ್ಶಿನ ಕುಂಕುಮ ಸಿಗುತ್ತೆ, ಬಾಗ್ನ ಸಿಗುತ್ತೆ ಅಂತ. ಬಟ್ ಇಷ್ಟು ವರ್ಷ ನನಗೆ ಆ ಥರದ ಅದೃಷ್ಟ ಇರಲಿಲ್ಲ. ಬಟ್ ಈ ಸಲ ಅಣ್ಣ ನನಗೆ ಬಾಗ್ನ ಕೊಡ್ತಾ ಇದ್ದಾರೆ. ಸೊ ಇದೊಂಥರ ನನಗೆ ಸ್ಪೆಷಲ್ ಮೂಮೆಂಟ್ ಅಂತಲೇ ಹೇಳ್ಬೋದು. ಮದುವೆ ಆಗಿ ಹತ್ರ ಹತ್ರ ಹನ್ನೊಂದು ವರ್ಷ ತುಂಬಿ ಹನ್ನೆರಡನೇ ವರ್ಷ ನಡೀತಿದೆ. ಸೊ ಇವಾಗ ನನಗೆ ತವ್ರ ಮನೆ ಬಾಗ್ನ ಸಿಗ್ತಾ ಇದೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಬಾಗ್ನ ಕೊಡ್ತಾರೆ ಅಂತ ಅಂದ್ಬಿಟ್ಟು. ಹಾಗೆ ಶಾರದಾ ಕೊಟ್ಟಿದ್ದ ಸೀರೆನ ನಾನು ತೋರಿಸ್ತಾ ಇದ್ದೀನಿ, ಅಂದರೆ ಅಣ್ಣ ಕೊಟ್ಟಿದ್ದ ಸೀರೆನ ತೋರಿಸ್ತಾ ಇದ್ದೀನಿ. ಅವರೇ ಹೇಳಿದ್ರು ಒಂದ್ಸಲ ಓಪನ್ ಮಾಡಿ ನೋಡ್ಕೊಳ್ಳಿ, ನಿಮ್ಗೆ ಇಷ್ಟ ಆಗುತ್ತಾ ಇಲ್ವಾ, ಎಕ್ಸ್ಚೇಂಜ್ ಮಾಡೋಣ ಬೇಕಾದರೆ ಅಂತ. ಬಟ್ ನಂಗೆ ತುಂಬಾ ಇಷ್ಟ ಆಯಿತು. ಯಾಕೆಂದರೆ ನನ್ನ ಹತ್ರ ಈ ಥರ ಕಾಂಬಿನೇಷನಲ್ಲಿ ಸ್ಯಾರಿನೇ ಇರಲಿಲ್ಲ. ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ, ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ಹಾಗೆ ಒಂದ್ಸಲ ಓಪನ್ ಮಾಡಿ ನೋಡಿಬಿಡೋಣ ಅಂತ. ಈ ಕಲರಲ್ಲಿ ನಾನು ನಾನು ನೆನೆಸ್ಕೊಳ್ತಾ ಇದ್ದೆ ಇದು ಯಾವುದಾದ್ರೂ ಇದೆಯಾ ಅಂತ ಅಂದ್ಬಿಟ್ಟು. ಬಟ್ ನನ್ನ ಹತ್ರ ಯಾವುದೂ ಇರಲಿಲ್ಲ. ಇನ್ನು ನಮಗೆಲ್ಲರಿಗೂ ಗಿಫ್ಟ್ ಸಿಕ್ತಲ್ವ, ಅಂದರೆ ನನಗೆ ಬಾಗ್ನ ಸಿಕ್ತು, ನನ್ನ ಮಗಳಿಗೆ ಡ್ರೆಸ್ ಗಿಫ್ಟ್ ಸಿಕ್ತು, ನನಗೆ ಕಾಲ್ಚೈನ್ ಸಿಕ್ತು. ಸೊ ನನ್ನ ಮಗನಿಗೆ ಏನೂ ಇಲ್ಲ ಅಂತ ಅಂದ್ಬಿಟ್ಟು ಅಣ್ಣ ಸೆರಾಮಿಕ್ದು ಲ್ಯಾಂಪ್ ಕೊಡ್ತಾ ಇದ್ದಾರೆ.
ಇವಾಗ ಬೇಕಂತಲ್ಲ.
ಹ್ಮ್, ಚೆನ್ನಾಗಿದೆ, ಇಟ್ಕೋ.
ಇವಾಗ ಏನ್ ಬೇಡ, ಬೇಡಪ್ಪ.
ಅದು ಹೊಸ ಮನೆಗೆ ಹಾಕೊಳ್ಳಿವಂತೆ ನಿಮ್ ರೂಮ್ಗೆ.
ಅನ್ನು.
ಹಾ,
ಇನ್ನು ನಾವು ಬರಬೇಕಾದ್ರೇ ಲಿವರ್ ತೊಗೊಂಡು ಬಂದಿದ್ವಿ. ಅಣ್ಣ ಹೇಳಿದರು ಚಿಕನ್ ತೊಗೊಂಡು ಬಂದಿದ್ದೀವಿ ಅಂತ ಅಂದ್ಬಿಟ್ಟು. ಸೊ ಹಾಗೆ ಅಣ್ಣಗೆ ಶಾರದಾಗೆ ನಮ್ಮ ಮನೇಲಿ ಎಲ್ಲರಿಗೂ ತುಂಬ ಇಷ್ಟ ಆಗುತ್ತೆ ನಾನು ಮಾಡೋ ಲಿವರ್ ಫ್ರೈ. ಸೊ ಹಾಗೆ ಹೋಗಿ ತೊಗೊಂಡೋಗೋಣ, ಸ್ವಲ್ಪ ಮಳೆ ಬೇರೆ ಬರ್ತಾ ಇದೆಲ್ಲ, ಖಾರ ಖಾರವಾಗಿ ಚೆನ್ನಾಗಿರುತ್ತೆ ಮಾಡಿದ್ರೆ ಅಂತ ಅಂದ್ಬಿಟ್ಟು ನಾವು ಆನ್ the way ಬರಬೇಕಾದ್ರೇ ಲಿವರ್ನ ತೊಗೊಂಡು ಬಂದಿದ್ವಿ. ನನಗೆ ಲಿವರ್ಗಿಂತ ಗುಂಡ್ಕಾಯಿ ಅಂದರೆ ತುಂಬ ಇಷ್ಟ ಆಗುತ್ತೆ. ಸೊ ಎರಡು ಮಿಕ್ಸ್ ಹಾಕ್ಸ್ಕೊಂಡು ಬಂದಿದ್ದೆ.
ಸೋಮವಾರಕ್ಕೆ ಎಕ್ಸಾಮ್ ಮುಗ್ದೋಗುತ್ತೆ.
ಅದಕ್ಕೆ ಮಂಗಳವಾರ ಬೆಳಗ್ಗೆ ಹೋಗ್ಬಿಡೋಣ.
ಅವನು ಮೂರ್ ದಿನ ಲೀವ್ ಇರುತ್ತೆ, ಎಲ್ಲಾರು ಹೋಗೋಣ ಅಂದ.
ಹಾ,
ಸರಿ ಬಿಡು, ಇನ್ನೆಲ್ಲಿ ಹೋಗೋದು.
ನಾನು ಅದೇ ಇವಾಗ ಹೇಳ್ತಾ ಇದ್ದೆ ಸತೀಶ್ಗೆ. ದೊಡ್ಡ
ಇಲ್ಲಿ ನಂದು ಶಾರದದ್ದು ಒಂದು ಟ್ರಿಪ್ಪದು ಪ್ಲ್ಯಾನ್ದು ಡಿಸ್ಕಷನ್ ನಡೀತಾ ಇತ್ತು. ಅವ್ರ ಬರ್ಡೇಗೆ ಮೈಸೂರಿಗೆ ಟ್ರಿಪ್ ಪ್ಲ್ಯಾನ್ ಮಾಡಿದ್ವಿ. ಬಟ್ ಅಷ್ಟರಲ್ಲಿ ನಾನು ಆಲ್ರೆಡಿ ಬೇರೆ ಪ್ಲ್ಯಾನ್ ಮಾಡಿಬಿಟ್ಟಿದ್ದೆ ಟ್ರಿಪ್ಪದು. ಅಷ್ಟರಲ್ಲಿ ಅಮ್ಮ ಚಿಕನ್ ಸಾಂಬಾರು ಮಾಡಿದರು, ಶಾರದಾ ಚಿಕನ್ ಫ್ರೈ ಮಾಡಿದರು, ಮುದ್ದೆ ರೈಸ್ ಇಟ್ಕೊಂಡು ಇಲ್ಲೇ ಡಿನ್ನರ್ ಮುಗಿಸ್ಕೊಳ್ಳೋಣ ಅಂತ.
ಹೆಂಗಿದೆ ಅಣ್ಣ ಸಾಂಬಾರು?
ಸೂಪರ್ ಇದೆ.
ಹೆಂಡ್ತಿ ಮಾಡಿರೋದ, ಅಮ್ಮ ಮಾಡಿರೋದ?
ಅಮ್ಮ ಇಬ್ರು.
ಫ್ರೈ ಶಾರದನಾ, ಸಾಂಬಾರ್ ಅಮ್ಮನಾ, ಲಿವರ್ ನಾನು.
ಹ್ಞೂ, ಸೂಪರ್ ಆಗಿದೆ.
ಇನ್ನು ಈ ಥರ ಕುತ್ಕೊಂಡು ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಸೊ ಯಾವಾಗಲೂ ಹೇಗಾಗುತ್ತೆ ಅಂತಂದರೆ, ನನ್ನ ಹಸ್ಬೆಂಡ್ ಆಫೀಸ್ಗೆ ಹೋಗ್ತಾರೆ, ಮಕ್ಕಳು ಸ್ಕೂಲ್ಗೆ ಹೋಗ್ತಾರೆ, ಇನ್ನು ಮಧ್ಯಾಹ್ನ ಹೊತ್ತು ನಾನು ಒಬ್ಬಳೇ ಮನೇಲಿರ್ತೀನಿ. ಸೊ ಒಂದೊಂದು ಸಲ ಒಬ್ಬಳೇ ಇದ್ದೀನಲ್ಲ ಅಂತ ಅಂದ್ಬಿಟ್ಟು ಊಟನೇ ಮಾಡಲ್ಲ, ಸ್ಕಿಪ್ ಮಾಡಿಬಿಡ್ತೀನಿ. ಸೊ ಈ ಥರ ಎಲ್ಲರೂ ಇದ್ದಾಗ ಒಟ್ಟಿಗೆ ಕುತ್ಕೊಂಡು ತಿನ್ಕೊಂಡು ಬಡಿಸ್ಕೊಂಡು ಎಲ್ಲ ಇದ್ದಾಗ ಎಷ್ಟು ಚೆನ್ನಾಗಿ ಫೀಲ್ ಕೊಡುತ್ತೆ. ನನಗೆ ಈ ಥರ ಕುತ್ಕೊಂಡು ಊಟ ಮಾಡೋದಂದರೆ ತುಂಬಾ ಇಷ್ಟ ಆಗುತ್ತೆ.
ವಿಡಿಯೋ ಮಾಡ್ತಾ ಇದೀನಿ.
ಅದು ರವೆ ರವೆ ಥರ. ಅಯ್ಯೋ, ಹ್ಞೂ ಹ್ಞೂ ಏನು ಯಮನ್ ಮಾಡೋ ಕೆಲಸ ಅಲ್ಲ, ಅವಾಗ ಅವಾಗ ಚಾಲು ಮಾಡ್ತಾ ಇದ್ದ. ಹ್ಞೂ.
ಇವಾಗ ನಾವು ಅಣ್ಣ ಮನೆಯಿಂದ ಮನೆಗೆ ಹೋಗ್ತಾ ಇದೀವಿ. ಸೊ ಊಟ ಎಲ್ಲ ಅಲ್ಲೇ ಮಾಡಿರೋದ್ರಿಂದ ಹೋಗಿ ಹೋಗಿ ಮಲ್ಗೋದಷ್ಟೇನೆ. ಸೊ ಇವತ್ತಿನ ಈ ವ್ಲಾಗ್ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಆ್ಯಕ್ಚುಲಿ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಯಾಕೆಂದರೆ ಗೌರಿ ಹಬ್ಬಕ್ಕೆ ಅಣ್ಣ ಇವಾಗಲೇ ನನಗೆ ಬಾಗ್ನ ಕೊಟ್ಬಿಟ್ಟಿದ್ದಾರೆ. ಅಂದರೆ ಗೌರಿ ಹಬ್ಬಕ್ಕೆ ಅವ್ರು ಇರಲ್ಲ, ಶಾರದಾ ಅವ್ರು ಇರಲ್ಲ, ಅವ್ರ ತವ್ರ ಮನೆಗೆ ಹೋಗ್ತಾರೆ. ಸೊ ಹಾಗಾಗಿ ಇವಾಗಲೇ ಕೊಟ್ಟಿದ್ದಾರೆ. ಸಿಕ್ಕಾಪಟ್ಟೆ ಖುಷಿ. ಫಸ್ಟ್ ಟೈಮ್ ನನಗೆ ಗೌರಿ ಹಬ್ಬದ್ದು ಬಾಗ್ನ ಬಂದಿರೋದು. ಸಿಕ್ಕಾಪಟ್ಟೆ ಎಮೋಷನ್ಸು, ಸಿಕ್ಕಾಪಟ್ಟೆ ಖುಷಿ ಆಗ್ತಾ ಇದೆ. ಒಂಥರ ಏನೇನೋ ನೆನಪಾಗೋಗ್ಬಿಡ್ತು ನನಗೆ.
ಇಡುವಾಗ ಅಡ್ಡ ಹೋಗ್ಬಾರ್ದು.
ಸೊ ಹಾಗೆ ಕಾಲ್ಚೈನ್ ಕೊಟ್ಟಿದ್ದಾರೆ, ರಕ್ಷಾಬಂಧನ್ ಗಿಫ್ಟ್ ಅದು, ಹಾಗೆ ಬಾಗ್ನ ಕೊಟ್ಟಿದ್ದಾರೆ. ತುಂಬ ಅಂದರೆ ತುಂಬ ಖುಷಿ ಆಯಿತು. ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ ಆ್ಯಕ್ಚುಲಿ ಇದು ಕೊಡ್ತಾರೆ ಅಂತ ಅಂದ್ಬಿಟ್ಟು. ತುಂಬ ಖುಷಿ ಆಯಿತು. ಹಾಗೆ ಇವತ್ತಿನ ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ please like, share, subscribe, follow and comment ಮಾಡಿ ಹೇಗಿತ್ತು ಅಂತ. ಮತ್ತು ನಾನು ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ವ್ಲಾಗ್ಸ್ ಎಲ್ಲ ಸ್ವಲ್ಪ ಲೇಟ್ ಆಗ್ತಾಯಿದೆ, ತುಂಬ ಬ್ಯುಸಿ ಇದ್ದೀನಿ, ತುಂಬ ಅಂದರೆ ತುಂಬ ಬ್ಯುಸಿ ಇದ್ದೀನಿ. ವ್ಲಾಗ್ಸ್ ಎಲ್ಲ ಸ್ವಲ್ಪ ಲೇಟ್ ಆಗ್ತಾಯಿದೆ, ಹೋಪ್ you understand. So ಮುಂದಿನ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching and good night.